Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನನಗೊಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿಯ ಮೊದಲನೇ ದಿನದಿಂದ ಕೊನೆಯವರೆಗೆ ದಿನವರೆಗೆ, ಅಂದರೆ ಮೊದಲನೇ ದಿನದಿಂದ ಒಂಬತ್ತನೇ ದಿನದವರೆಗೆ ಬನ್ನಿಮರದ ಪೂಜೆ ಅಂದರೆ ಶಮಿ ವೃಕ್ಷದ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಪ್ರಸಾದ, ಮಂತ್ರ, ಹಾಗೆಯೇ ಒಂದು ಸಮಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಯಾವ ರೀತಿ ನಾವು ಪೂಜೆ ಮಾಡಬೇಕು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ನಾವು ಈ ಬನ್ನಿಮರದ ಪೂಜೆಯನ್ನು ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗಿರುವಂಥದ್ದು. ನಾವು ಸೂರ್ಯೋದಯದ ಮುಂಚೆನೇ ನಾವು ಇದನ್ನು ಮಾಡಬೇಕು, ನಂತರ ನಮಗೆ ಮಾಡಲು ಬರುವುದಿಲ್ಲ. ಕೆಲವರು ಮಾಡ್ತಾರೆ, ಆದರೆ ನಮಗೆ ಸಂಪೂರ್ಣವಾಗಿ ಒಂದು ಫಲ ಸಿಗಲಿಕ್ಕೆ ಅನ್ನೋದಾದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ನಿಮ್ಮ ನಿಮಗೆ ದುಪ್ಪಟ್ಟು ಫಲ ಸಹ ಸಿಗ್ತಾ ಹೋಗ್ತದೆ. ನಮಗೆ ಈ ಸಲ ಹತ್ತು ದಿನಗಳು ನಾವು ಇದನ್ನು ಆಚರಣೆ ಮಾಡಬೇಕು. ಅಂದರೆ ಹತ್ತನೇ ದಿನಕ್ಕೆ ನಮಗೆ ಒಂಬತ್ತನೇ ದಿನವಾಗಿರುತ್ತದೆ, ಹಾಗೆ ಹನ್ನೊಂದನೇ ದಿನಕ್ಕೆ ನಮಗೆ ಹತ್ತನೇ ದಿನವಾಗಿರುತ್ತದೆ. ನಮಗೆ ಇಪ್ಪತ್ತ ಎರಡನೇ ತಾರೀಕಿಗೆ ನವರಾತ್ರಿ ಹಬ್ಬ ಪ್ರಾರಂಭವಾದರೆ ಅಕ್ಟೋಬರ್ ಒಂದನೇ ತಾರೀಕಿನವರೆಗೆ ನಮಗೆ ನವಮಿ ಹಬ್ಬವಿರುತ್ತದೆ. ಎರಡನೇ ತಾರೀಕಿಗೆ ನಮಗೆ ವಿಜಯದಶಮಿ ಇರುವಂಥದ್ದು. ಸೊ ವಿಜಯದಶಮಿರಂದು ಯಾವ ಥರ ನಾವು ಬನ್ನಿ ಮರದ ಪೂಜೆ ಮಾಡಬೇಕಂತ ಒಂದು ನಂತರದಲ್ಲಿ ನಮಗೆ ಒಂದು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ ನಮಗೆ ಮೊದಲನೇ ದಿನದ ಒಂಬತ್ತನೇ ದಿನದವರೆಗೆ ಮಾತ್ರವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಬೆಳಗ್ಗೆನೂ ಪೂಜೆ ಮಾಡ್ಕೋಬೇಕು. ಯಾವ ರೀತಿ ಅನ್ನೋದಾದರೆ, ನೀವು ಹಿಂದಿನ ದಿವಸನೇ ಏನೆಲ್ಲ ನೀವು ಸಿದ್ಧತೆ ಮಾಡಬೇಕು ಅನ್ನೋದಾದರೆ, ಬತ್ತಿ, ದೀಪ, ಎಣ್ಣೆ, ಕರ್ಪೂರ, ಇಲ್ಲ ಅಂದರೆ ತುಪ್ಪದ ಬತ್ತಿ, ಅಕ್ಷತೆ, ಅರಿಶಿನ, ಕುಂಕುಮ, ಶ್ರೀಗಂಧ ಇಷ್ಟೆಲ್ಲ ನೀವು ಸಿದ್ಧತೆ ಮಾಡಿಟ್ಕೊಳ್ಳಿ. ಒಂದು ಬ್ಯಾಗ್ನ ಹಾಕಿಟ್ಕೊಳ್ಳಿ. ಹಾಗೆ ಒಂದು ಬೆಂಕಿ ಪೊಟ್ಟಣ ಸಹ ನೀವು ಹಾಕಿಟ್ಕೊಳ್ಳಿ ಅದು ದೀಪವನ್ನು ಹಚ್ಚಲಿಕ್ಕೆ ಅಂತ. ಪ್ರತಿದಿನ ಸಹ ಎರಡೆರಡು ಮಣ್ಣಿನ ದೀಪ, ಪುಟ್ಟ ಪುಟ್ಟದಾಗಿರುವಂಥ ಒಂದು ಎರಡು ಮಣ್ಣಿನ ದೀಪವನ್ನು ತೆಗೆದುಕೊಂಡು ನೀವು ಹಚ್ಚಿ ಅಲ್ಲಿ. ಇಲ್ಲ ಅಂದರೆ ನೀವು ಒಂದು ಅಕ್ಕಿ ಹಿಟ್ಟಿನ ದೀಪ ಸಹ ನೀವು ಸಿದ್ಧತೆ ಮಾಡ್ಕೋಬೋದು ಪ್ರತಿದಿನ ಸಹ ಎರಡೆರಡು. ಹಾಗೆ ಕೆಲವರು ಲಿಂಬೆಹಣ್ಣಿನ ದೀಪಾರಾಧನೆ ಸಹ ಮಾಡ್ತಾರೆ. ಆದರೆ ಅದು ಯಾವ ಥರ ಅನ್ನೋದಾದರೆ, ಕೆಲ ಜಾಗದಲ್ಲಿ ಬನ್ನಿ ಮರಕ್ಕೇ ನಾಗರ ಕಲ್ಲು ಸಹ ಇರ್ತದೆ. ಆ ನಾಗರ ಕಲ್ಲು ಇದ್ದರೆ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಲಿಂಬೆಹಣ್ಣಿನ ದೀಪಾರಾಧನೆ ಮಾಡಲು ಬರುವುದಿಲ್ಲ. ಅಲ್ಲಿ ನಾಗರ ಕಲ್ಲು ಇಲ್ಲ ಅನ್ನೋದಾದರೆ, ಬರೀ ಮ ಬರೀ ಶಮಿ ವೃಕ್ಷದ ಮರ ಇದೆ ಅನ್ನೋದಾದರೆ ಅಲ್ಲಿ ನೀವು ದೀಪಾರಾಧನೆ ಮಾಡ್ಬೋದು ಬೇಕಾದರೆ. ಆದರೆ ನಾಗರಕಟ್ಟೆ ಹತ್ತಿರ ನಾವು ಮಾಡಲು ಬರುವುದಿಲ್ಲ. ಇಷ್ಟು ನೀವು ಸಿದ್ಧತೆ ಮಾಡಿಟ್ಕೋಬೇಕು. ಹಾಗೆ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿ ನೀವು ಕೂಡ ಸ್ನಾನ ಮಾಡಿಕೊಂಡು ನೀವು ಪ್ರಸಾದವನ್ನು ಸಿದ್ಧತೆ ಮಾಡ್ಕೋಬೇಕು. ಯಾವ ಪ್ರಸಾದವನ್ನು ನೀವು ತೆಗೆದುಕೊಂಡು ಹೋಗಬೇಕು ಅನ್ನೋದಾದರೆ, ನೀವು ಪ್ರಸಾದ ಹೆಂಗಾದ್ರೂ ನೀವು ನವರಾತ್ರಿಗೆ ಒಂದು ಒಂದು ದಿವಸ ಒಂದೊಂದು ಪ್ರಸಾದವನ್ನು ಸಿದ್ಧತೆ ಮಾಡ್ಕೊಂಡಿರ್ತೀರಿ. ಬೆಳಗ್ಗೆ ನೀವು ಪ್ರಸಾದವನ್ನು ಸಹ ಮಾಡಿಕೊಂಡ್ರೆ ಸ್ವಲ್ಪ ನೀವು ಬನ್ನಿ ಮರದ ಪೂಜೆಗೆ ಸಹ ಇಟ್ಕೊಂಡು ನಂತರದಲ್ಲಿ ನೀವು ನಿಮ್ಮ ಮನೆಯಲ್ಲಿ ನೀವು ಅಮ್ಮನವರು ಪೂಜೆ ಮಾಡಬೇಕಾದ್ರೆ ಕಳಶ ಸ್ಥಾಪನೆ ಮಾಡಿದ ಕಡೆಯಲ್ಲಿ ಸೊ ನೀವು ಅಲ್ಲಿ ಸಹ ನೀವು ಸ್ವಲ್ಪ ಮಟ್ಟಿಗೆ ಪ್ರಸಾದವನ್ನು ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ನಿಮಗೆ ಬೆಳ ಬೆಳಗ್ಗೆನೇ ಪ್ರಸಾದ ಮಾಡಲಿಕ್ಕೆ ಆಗಿಲ್ಲ ಅನ್ನೋದಾದರೆ ಅವಲಕ್ಕಿ, ಬೆಲ್ಲ, ಖರ್ಜೂರ, ಇಲ್ಲಾಂದರೆ ಬಾಳೆಹಣ್ಣು, ಹಣ್ಣುಗಳು, ಹಾಗೆ ಸಕ್ಕರೆ, ಕಡಲೆ ಸಕ್ಕರೆ, ಹಾಗೆ ಡ್ರೈ ಫ್ರೂಟ್ಸು, ಇಷ್ಟು ಈ ಥರ ಸಹ ನೀವು ಪ್ರಸಾದವನ್ನು ಇಡ್ಬೋದು ಒಂದೊಂದು ದಿವಸ ಒಂದೊಂದು ಸಲ. ಹಾಗೆ ಹೆಸರು ಬೇಳೆ ಕೋಸಂಬರಿ ಸಹ ನೀವು ಮಾಡ್ಕೊಂಡು ಇಡ್ಬೋದು ಸರಳವಾಗಿಯೇ. ಅದನ್ನು ತೆಗೆದುಕೊಂಡು ಹೋಗ್ಬೋದು. ಹಾಗೆ ಸ್ವಲ್ಪ ನೀರನ್ನು ಸಹ ನೀವು ತೆಗೆದುಕೊಂಡು ಹೋಗಿ. ದೇವಸ್ಥಾನದ ಹತ್ರ ನಿಮಗೆ ನೀರು ಸಿಕ್ಕಿದೆ ಅನ್ನೋದಾದರೆ ಅಲ್ಲಿ ನೀವು ನೀರನ್ನು ಹಾಕಿ ನೀವು ಮರವನ್ನು ನೀವು ಶುದ್ಧಿ ಮಾಡ್ಕೊಂಡು ನೀವು ಪೂಜೆ ಮಾಡ್ಕೋಬೋದು. ನೀವು ಫಾಸ್ಟ್ ಫಾಸ್ಟಾಗಿ ನೀವು ಪೂಜೆ ಮಾಡಬೇಕು, ಯಾಕಂದರೆ ತುಂಬ ಜನರು ಬಂದಿರ್ತಾರೆ, ಅವ್ರಿಗೆ ಸ್ವಲ್ಪ ತೊಂದರೆ ಆಗಬಾರ್ದಲ್ವ. ಸೊ ಆ ಕಾರಣಕ್ಕೆ ಬೇಗ ಬೇಗನೆ ನೀವು ಪೂಜೆ ಮಾಡ್ಕೋಬೇಕು. ನಿಮಗೆ ಅಲ್ಲಿ ನೀರು ಸಿಕ್ಕಿಲ್ಲ ಅನ್ನೋದಾದರೆ ನಿಮ್ಮ ಒಂದು ಬಾಟಲ್ ಅಥವಾ ಕಳಸದಲ್ಲಿ ಅದನ್ನು ನೀವು ತೆಗೆದುಕೊಂಡು ಹೋಗ್ಬೋದು. ಯಾವ ಥರ ನಾವು ಪೂಜೆ ಮಾಡಬೇಕು ಅನ್ನೋದಾದರೆ, ನೀವು ಎಲ್ಲಿ ಪೂಜೆ ಮಾಡಬೇಕಂತ ಅಂದ್ಕೊಂಡಿರ್ತಾರೆ ಶಮಿ ಗಿಡಕ್ಕೆ, ಅಲ್ಲಿ ನೀವು ಮೊದಲಿಗೆ ನೀವು ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕಿ ಪ್ರೋಕ್ಷಣೆ ಮಾಡಿಕೊಂಡು ಆ ಬೇರು ಹಾಗೆ ಆ ಮರದ ಏನಿರ್ತದೋ ಅದನ್ನು ನೀವು ಸ್ವಲ್ಪ ಮಟ್ಟಿಗೆ ನೀವು ಉಜ್ಜಿ ನೀವು ಶುದ್ಧಿಯನ್ನು ಮಾಡ್ಕೋಬೇಕು. ನಂತರದಲ್ಲಿ ನಾವು ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ ಎರಡೆಲೆ ಗೆಜ್ಜೆ ವಸ್ತ್ರವನ್ನು ನಾವು ಹಾಕಬೇಕು. ಪ್ರತಿದಿನ ಸಹ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವಿಂದ ನೀವು ಸ್ವಲ್ಪ ಮಟ್ಟಿಗೆ ಅಲಂಕಾರ ಮಾಡಿಕೊಳ್ಳಿ. ಏನು ಹೂವು ಇರ್ತದೋ ಅಷ್ಟು ಅದರಿಂದ ನೀವು ನೀವು ಅಲಂಕಾರ ಮಾಡ್ಕೋಬಹುದು. ನಮಗೆ ಈ ಸಲ ನವರಾತ್ರಿ ಹಬ್ಬಕ್ಕೆ ಒಂಬತ್ತು ದಿನ ಒಂಬತ್ತು ರೀತಿಯ ಹೂಗಳು ಅಂತಿದೆ. ಪ್ರತಿ ವರ್ಷ ಸಹ ನಾವು ಆಚರಣೆ ಮಾಡ್ತೇವೆ. ಸೊ ನೀವು ಒಂಬತ್ತು ರೀತಿಯ ಹೂಗಳಿಂದ ಸಹ ನೀವು ಅಲಂಕಾರ ಮಾಡ್ಬೋದು ಒಂದು ಒಂದು ದಿವಸ ಸಹ. ಇಲ್ಲ ಅಂದರೆ ಒಂದು ಸರಳವಾಗಿ ಹೂಗಳಿಂದ ಸಹ ನೀವು ಒಂದು ಅಲಂಕಾರ ಮಾಡ್ಕೋಬಹುದು. ಹೂಗಳಿಂದ ಒಂದು ಅಲಂಕಾರ ಮಾಡಿಕೊಂಡು ಎರಡು ದೀಪವನ್ನು ಹಚ್ಚಿ, ತುಪ್ಪದ ದೀಪವನ್ನು ಸಹ ಹಚ್ಚಬಹುದು. ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಮಣ್ಣಿನ ದೀಪ ಇದ್ದರೆ ನೀವು ಅದಕ್ಕೆ ಎಣ್ಣೆಯನ್ನು ಹಾಕ್ಬೋದು ಬೇಕಾದರೆ. ಆದರೆ ನೀವು ಹಿಟ್ಟಿನ ದೀಪಾರಾಧನೆ ಮಾತ್ರ ಮಾಡಿದರೆ ನೀವು ತುಪ್ಪವನ್ನೇ ಹಾಕಿ ನೀವು ದೀಪಾರಾಧನೆ ಮಾಡಬೇಕು. ಇದು ದೀಪವನ್ನು ಹಚ್ಕೊಂಡು ಊದಿನ ಕಡ್ಡಿಯನ್ನು ಬೆಳಗ್ಗೆ ಒಂದು ಸ ಒಂದು ಲೋಬಾನವನ್ನು ಸಹ ನೀವು ಹಚ್ಚಿರಿ, ಅದು ತುಂಬ ಒಳ್ಳೆಯದು. ನಂತರದಲ್ಲಿ ನೀವು ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ನಾನು ಇಷ್ಟು ದಿನ ಒಂಬತ್ತು ದಿನ ನಾವು ಪೂಜೆ ಮಾಡ್ತೇನೆ, ನನ್ನ ನನ್ನ ಈ ಕಷ್ಟಗಳ ಪರಿಹಾರಕ್ಕೋಸ್ಕರನೇ ನಾನು ಮಾಡುವಂಥದ್ದು, ನನಗೆ ಒಳ್ಳೆಯದಾಗಲಿ, ಕುಟುಂಬಕ್ಕೆ ಸಹ ಒಳ್ಳೆಯದಾಗಲಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ನಂತರದಲ್ಲಿ ನೀವು ಪೂಜೆನ ಮಾಡಬೇಕು. ನೀವು ಸರಳವಾಗಿಯೇ ಒಂದು ಒಂದು ಆರತಿಯನ್ನು ಮಾಡ್ಕೊಳ್ಳಿ. ಪ್ರಸಾದ ತಾಂಬೂಲವನ್ನು ಇಟ್ಟು ನೀವು ಒಂದು ಆರತಿಯನ್ನು ಮಾಡ್ಕೊಳ್ಳಿ. ಇಷ್ಟು ನೀವು ಪೂಜೆ ಎಲ್ಲ ಆಗಿದ ನಂತರ ದಾರವನ್ನು ಸಹ ನೀವು ಸುತ್ತಬಹುದು. ಅಂದರೆ ನೀವು ಎಷ್ಟು ಆಗಿ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅಷ್ಟು ನೀವು ದಾರವನ್ನು ಸಹ ಸುತ್ತಬೋದು. ಕೆಲವರು ಸುತ್ತ ನಿಮಗೆ ಸುತ್ತಿದ್ರೆ ಸುತ್ತಬಹುದು, ಇಲ್ಲ ಅಂದರೆ ಇಲ್ಲ. ನೀವು ಸಂಕಲ್ಪ ಮಾಡ್ಕೊಂಡಿದ್ದ ಹಾಗೆ ಐದು ಸುತ್ತು, ಏಳು ಸುತ್ತು, ಒಂಬತ್ತು ಸುತ್ತು, ಹನ್ನೊಂದು ಸುತ್ತು, ಇಪ್ಪತ್ತ ಒಂದು ಸುತ್ತು, ನೂರ ಎಂಟು ಸುತ್ತು ಅಂಗದು ಅಂಗಡಿಯ ಸಹಾಯದಿಂದ ಅದು ನಾವು ದಾರವನ್ನು ಸುತ್ತಬೇಕು ಮರಕ್ಕೆ. ಆರತಿ ಎಲ್ಲ ಆಗಿದ ನಂತರ ಅಲ್ಲಿ ಯಾ ಎಷ್ಟು ಜನ ಬಂದಿರ್ತಾರೋ ಒಂದು ಐದು ಜನಕ್ಕೆ ಕುಂಕುಮ ಅಂದರೆ ಮುತ್ತೈದೆಯರಿಗೆ ನೀವು ಕುಂಕುಮವನ್ನು ಕೊಟ್ಟು ನೀವು ಮನೆಗೆ ಬರಬಹುದು. ಮನೆಗೆ ಬರುವಾಗ ನೀವು ಏನು ನೀವು ಆರತಿ ಮಾಡಿರ್ತೀರೋ ಹಾಗೆ ಏನು ಕಳಸವನ್ನು ನೀವು ನೀವು ತೆಗೆದುಕೊಂಡು ಹೋಗಿರ್ತೀರೋ ನೀರು ಹಾಕ್ಲಿಕ್ಕಂತ ಅದನ್ನು ತೆಗೆದುಕೊಂಡು ಬರ್ಬಹುದು. ಹಾಗೆ ಸ್ವಲ್ಪ ಪ್ರಸಾದ ಸ್ವಲ್ಪ ಪ್ರಸಾದವನ್ನು ಪ್ರಸಾದವನ್ನು ನೀವು ಪುಟ್ಟ ಪುಟ್ಟದಾಗಿ ಒಂದು ದೊನ್ನೆಗಳನ್ನು ಸಹಿತ ಮಾಡ್ಕೊಂಡು ಹೋಗಿ ಆ ದೊನ್ನೆ ಹಾಗೆ ಒಂದು ಬಾಳೆಹಣ್ಣು, ತಾಂಬೂಲದ ಒಂದು ಹಣ್ಣನ್ನು ನೀವು ತೆಗೆದುಕೊಂಡು ಬನ್ನಿ. ನಿಮಗೆ ಇಷ್ಟೆಲ್ಲ ನೀವು ಮಾಡಲಿಕ್ಕಾಗಲ್ಲ ಅನ್ನೋದಾದರೆ ಪ್ರತಿದಿನ ಸಹ ನೀವು ಹೋಗ್ಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ದೂರ ಹೋಗ್ಕೊಂಡು ಪೂಜೆ ಮಾಡಲಿಕ್ಕಾಗಲ್ಲ ಅಂದರೆ ಒಂದು ಪಾಟ್ನಲ್ಲಿ ಒಂದು ಮಣ್ಣನ್ನು ಹಾಕಿ ನೀವು ಒಂದು ನರ್ಸರಿಗೆ ಹೋಗಿ ಒಂದು ಶಮಿ ಗಿಡ, ಒಂದು ಬನ್ನಿ ಮರದ ಒಂದು ಒಂದು ಪುಟ್ಟದಾಗಿರುವಂಥ ಒಂದು ಗಿಡವನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯಲ್ಲಿ ನೆಟ್ಟು ಅದಕ್ಕೆ ಸಹ ಪೂಜೆ ಮಾಡ್ಬೋದು. ಸೇಮ್ ಟು ಸೇಮ್ ನೀವು ಬನ್ನಿ ಮರಕ್ಕೆ ಹೋಗ್ಕೊಂಡು ಯಾವ ರೀತಿಯೂ ಪೂಜೆ ಮಾಡಬೇಕು ಅದೇ ರೀತಿ ಸೇಮ್ ಟು ಸೇಮ್ ಅದೇ ರೀತಿ ನಾವು ಮಾಡ್ಬೋ ಹೊಂದುವಂಥದ್ದು, ಅದರೇನು ಸಹ ವ್ಯತ್ಯಾಸವಿರುವುದಿಲ್ಲ. ಹಾಗೆ ನೀವು ಪ್ರದಕ್ಷಿಣೆ ಹಾಕುವಂಥ ಥರ ನೀವು ಗಿಡವನ್ನು ಇಟ್ಟರೆ ಮನೆಯಲ್ಲಿ ತುಂಬಾ ಒಳ್ಳೆಯದು. ಆಗಲ್ಲ ನಮಗೆ ಜಾಗನೇ ಇಲ್ಲ ಅನ್ನೋದಾದರೆ ಪರವಾಗಿಲ್ಲ, ನೀವು ಗೋಡೆಗೆ ಟಚ್ ಮಾಡಿಕೊಂಡು ಇರಬಹುದು. ನೀವು ಗಿಡದ ಮುಂದೆ ಪ್ರದಕ್ಷಿಣೆಯನ್ನು ಹಾಕ್ಬಹುದು. ಆದರೆ ದಾರ ಸುತ್ತಬೇಕು ಅನ್ನೋದಾದರೆ ಅದು ಪುಟ್ಟ ಗಿಡಕ್ಕೆ ಹಾಗೆ ನಾವು ದಾರ ಸುತ್ತಲು ಬರುವುದಿಲ್ಲ, ಯಾಕಂದರೆ ಅದು ಆಗಲ್ಲ ಅಲ್ವಾ. ಸ್ವಲ್ಪ ದೊಡ್ಡ ಇದ್ದರೆ ನಿಮ್ಮ ಮನೇಲಿ ಗಿಡ, ಸ್ವಲ್ಪ ನೀವು ಜಾಗವನ್ನು ಬಿಟ್ಟು ನೀವು ಅದಕ್ಕೆ ನೀವು ಒಂದು ಐದು ಸುತ್ತನ್ನು ಹಾಕ್ತಾ ನೀವು ದಾರವನ್ನು ಸಹ ಸುತ್ತಬಹುದು. ಈ ಥರ ನೀವು ಬನ್ನಿ ಮರದ ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಮಂತ್ರ ಅನ್ನೋದಾದರೆ ಶಮಿ ಶಮಿಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಕರಿಸಿಮನ ಯಥ ಯಥಕಾಲಂ ಸುಖಮಯ ತತ್ರ ಶ್ರೀ ನಿರ್ವಿಘ್ನ ಕರ್ತೃತ್ವಂ ಭವ ಶ್ರೀರಾಮ ಪೂಜಿತ ಅಂತ ನೀವು ಶಮಿ ಮಂತ್ರವನ್ನು ಹೇಳ್ಕೊಳ್ತಾ ನೀವು ಶಮಿ ಪೂಜೆಯನ್ನು ಮಾಡಬೇಕು. ಈ ಥರ ಈ ಈ ಸಲ ನಾವು ನವರಾತ್ರಿಗೆ ಹತ್ತು ದಿನಗಳು ಮಾಡಿಕೊಂಡು ನಂತರದಲ್ಲಿ ಹನ್ನೊಂದನೇ ದಿನಕ್ಕೆ ಸಹ ನಾವು ಉದ್ಯಾಪನೆಯನ್ನು ಮಾಡಬೇಕು. ಅಂದರೆ ವಿಜಯದಶಮಿಗೆ ಮುಕ್ತಾಯ ಪೂಜೆ ಮುಕ್ತಾಯವನ್ನು ಮಾಡುವಂಥದ್ದು. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಬನ್ನಿ ಮರದ ಪೂಜೆ ಅಥವಾ ಶಮಿ ವೃಕ್ಷದ ಪೂಜೆಯ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.